ಜನವರಿ 21ರಿಂದ ಜನವರಿ 25ರವರೆಗೆ ಶಿಕಾರಿಪುರ ಪಟ್ಟಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಮಾರಿಕಾಂಬಾ ಜಾತ್ರಾ ಮಹೋತ್ಸವ ಆಯೋಜಿಸಲಾಗಿದೆ ಎಂದು ಜಾತ್ರಾ ಸಮಿತಿ ಅಧ್ಯಕ್ಷರಾದ ಗೋಣಿ ಪ್ರಕಾಶ್ ತಿಳಿಸಿದ್ದಾರೆ. ಶಿಕಾರಿಪುರ ಪಟ್ಟಣದ ಮಾರಿಕಾಂಬಾ ದೇವಾಲಯದಲ್ಲಿ ಜನವರಿ 13ರಂದು ಸುದ್ದಿಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಜಾತ್ರಾ ಸಮಿತಿ ಮಾಜಿ ಅಧ್ಯಕ್ಷರಾದ ಹುಲ್ಮಾರ್ ಮಹೇಶ್, ಸಮಿತಿಯ ಪ್ರಮುಖರಾದ ಶಿವಶಂಕರಪ್ಪ ಪಾರಿವಾಳ, ಗೂಳೆಪ್ಪ, ಚಿಕ್ಕಣ್ಣ, ಶಿವನಗೌಡ್ರು, ಕೆ ಹಾಲಪ್ಪ, ಪಾತ್ರೆ ರಾಜಪ್ಪ, ಪ್ರಶಾಂತ್, ಅಶೋಕ್, ಶ್ರೀಕಾಂತ್ ಜಕ್ಕಿನಕೊಪ್ಪ, ಗಿರೀಶ್, ಬೆಣ್ಣೆ ಪ್ರವೀಣ್, ಕುಮಾರ್, ಆನಂದ್, ಗೋಣಿ ಸಂದೀಪ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ವಿಶೇಷವಾಗಿ ಮಾಡಿದ್ದಾರೆ. ಮತ್ತು ಅದರ ಜೊತೆಗೆ ಸಾಗರಿಕಾ ಡೆಕೋರೇಷನ್ ಮಾರಿಕಾಂಬ ಏನಿವತ್ತು ಸಾಗರ ಮಾರಿಕಾಂಬ ನಾವು ನೋಡ್ತಾ ಇದ್ದೀವಿ, ಅದೇ ರೀತಿಯೂ ಕೂಡ ಪೆಂಡಲ್ಲು ಕೂಡ ಸಾಗರಿಕಾ ಡೆಕೋರೇಷನ್ ಅವರು ಕೂಡ ಭಾಳ ವಿಜೃಂಭಣೆಯಿಂದ ಅವರು ಮಂಟಪನ ಅಮ್ಮನ ತಾಯಿ ಕೂರೋ ರೀತಿಯಲ್ಲಿ ಬರೋ ಭಕ್ತಾದಿಗಳಿಗೆ ಭಾಳ ವಿಶಾಲವಾದ ಜಾಗದ ರೀತಿಯಲ್ಲಿ ದೊಡ್ಡ ಭವ್ಯವಾದ ಇವತ್ತು ಅಮ್ಮ ಕೂರೋ ಮಂಟಪದಲ್ಲಿ ಇವತ್ತು ಭಾಳ ವಿಶೇಷವಾಗಿದೆ. ಅದರ ಜೊತೆಗೆ ಇವತ್ತು ವಿಶೇಷ ಏನು ಅಂದರೆ ಮಾರಿಕಾಂಬ ಇವತ್ತು ಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಅದ್ದೂರಿ ಮೆರವಣಿಗೆ ನಡೀತಾ ಇದೆ. ಏನು ಅಂದರೆ ಇವತ್ತು ದೇವಸ್ಥಾನ ಸಮಿತಿಯ 9 ಜನ ಇವತ್ತು ಏನು ಅಧ್ಯಕ್ಷರ ಮಾತಿಗೆ ತೆಗೆದಾಕಿಲ್ಲ, ಎಲ್ಲರೂ ಕೂಡ ಕೈ ಜೋಡಿಸಿ ಪಕ್ಷ ಭೇದ ಜಾತಿ ಇಲ್ಲದೇ ಕೂಡ ಭಾಳ ಅಚ್ಚುಕಟ್ಟಾಗಿ ಇವತ್ತು ಅಮ್ಮನ ಮೆರವಣಿಗೆ ಇದೆ. ಮಂಗಳವಾರ ದಿನ ಸಂಜೆ 6 ಗಂಟೆಗೆ ಈ ತಾಯಿನ ಬೆಳಗ್ಗೆನೆ ಎಷ್ಟು ಗಂಟೆಗೆ ಟೈಮಿಂಗ್ಸು? ಬೆಳಗ್ಗೆ ನಮ್ಮ 9 ಗಂಟೆಗೆ ಈ ಅಮ್ಮನ ಮೆರವಣಿಗೆ ಇವತ್ತು ಏನು ಸಂಪ್ರದಾಯ ಪ್ರಕಾರ ಈ ತಾಯಿ ಹೋಗ್ಬರುತ್ತೆ. ಉತ್ಸವ ಮೂರ್ತಿನ ಭಾಳ ವಿಶೇಷವಾಗಿ ಮಾಡಿಸಿದ್ದಾರೆ ಇವತ್ತು ದೇವಸ್ಥಾನ ಕಮಿಟಿಯವರು. ವಿಷಯ ಭಾಳ ಅಭಿನಂದನೆ.